ವಿಜಯಲಕ್ಷ್ಮಿ ಅವರು ಈಗ ಜಾಲಿ ಮೂಡ್ನಲ್ಲಿ ಇದ್ದಾರೆ. ಆದರೆ ಪತಿ darshan ರವರು ಮಗನನ್ನು ತಬ್ಬಿ ಕಣ್ಣೀರಾಕಿದ್ದೇಕೆ ನೋಡೋಣ ಬನ್ನಿ. ವಿಜಯಲಕ್ಷ್ಮಿ ಅವರು ಈಗ ಜ darshan ರವರು ಜೈಲಿನಿಂದ ಬಂದ ನಂತರದಿಂದ ಅವರು ಫುಲ್ಲು ಜಾಲಿ ಮೂಡ್ನಲ್ಲಿ ಇದ್ದಾರೆ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ. ಪತಿ darshan ರವರು ವಿಜಯಲಕ್ಷ್ಮಿಯನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ. ಪತಿ darshan ರವರ ಎಲ್ಲ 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 ಸಂಪತ್ತನ್ನು ಹಾಗೂ ವ್ಯವಹಾರವನ್ನು ವಿಜಯಲಕ್ಷ್ಮಿ ಹಾಗೂ ತೂಗುದೀಪರವರ ತಮ್ಮನಾದ ದಿನಕರ್ ಅವರೇ ನೋಡಿಕೊಳ್ಳುತ್ತಿದ್ದಾರೆ. ಹಾಗಾಗಿ darshan ರವರು ಈಗ ಸ್ವಲ್ಪ ರಿಲೀಫ್ ಆಗಿದ್ದಾರೆ. ವಿಜಯಲಕ್ಷ್ಮಿಯವರು ಎಲ್ಲ ವ್ಯವಹಾರವನ್ನು ನೋಡಿಕೊಳ್ಳುತ್ತಿದ್ದಾರೆ. ಎಲ್ಲೇ ಹೋದರೂ ತಮ್ಮ ಹಾಗೂ ಹೆಂಡತಿಯನ್ನು ಬಿಟ್ಟು ಮಗನನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ. ಹಾಗಾಗಿ ಇಂಥ ಒಳ್ಳೆಯ ಹೆಂಡತಿಯನ್ನು ಬಿಟ್ಟು ನಾನು ಒಂದು ಹೆಣ್ಣಿನಿಂದ ಹೋಗಿ ತುಂಬ ಕಷ್ಟಪಟ್ಟೆ ಹಾಗೂ ಜೈಲಿಗೂ ಹೋದೆ. ಜೈಲಿನಲ್ಲಿರುವಾಗ ನನಗೆಲ್ಲವನ್ನೂ ತಿಳಿಯಿತು. ಯಾರೂ ಹತ್ತಿರ ಬರುವುದಿಲ್ಲ. ಹಾಗಾಗಿ ನಾನು ನೊಂದು ಬೆಂದಿದ್ದೇನೆ. ನನ್ನ ಪ ನನ್ನ ಪತ್ನಿಯೇ ನನಗಾಗಬೇಕು, ನನ್ನ ಪತ್ನಿಯಿಂದಲೇ ಎಲ್ಲ ಎಂದು ಡಿ ಬಾಸ್ ಅವರು ಈಗ ಈಗ ಬುದ್ಧಿ ಕಲಿತಿದ್ದಾರೆ. ಹಾಗಾಗಿ ವಿಜಯಲಕ್ಷ್ಮಿ ಅವರು ಎಲ್ಲರೂ ಎಲ್ಲ ಫ್ಯಾನ್ಸ್ಗಳು ಕೂಡ ವಿಜಯಲಕ್ಷ್ಮಿ ಅವರನ್ನು ಆ ಪ್ರೀತಿಯಿಂದ ಅತ್ತಿಗೆ ಎಂದು ಮುದ್ದು ಮುದ್ದಾಗಿ ಕರೆಯುತ್ತಿದ್ದಾರೆ. ಅಣ್ಣ ಅತ್ತಿಗೆ ಹೀಗೆ ಖುಷಿಯಾಗಿರಬೇಕೆಂದು ಕಾಮೆಂಟ್ ಮೇಲೆ ಕಮೆಂಟ್ ಹಾಕುತ್ತಿದ್ದಾರೆ. ವಿಜಯಲಕ್ಷ್ಮಿ ಅವರ ಈ ಸಾಧನೆ ಸಾಹಸಗಳಿಗಾಗಿ ಎಲ್ಲ ಹೆಣ್ಣು ಮಕ್ಕಳು ಖುಷಿ ಪಡಬೇಕು. ಅವರು ಮಾಡಿ ಅವರು ಪಟ್ಟ ಕಷ್ಟ ಒಂದೊಂದಲ್ಲ, ಅವರು ಮಾಡಿದ ಸಾಹಸ ಒಂದೆರಡಲ್ಲ. ಹಾಗಾಗಿ ಡಿ ಬಾಸ್ ರವರು ತನ್ನ ಪತ್ನಿಯನ್ನು ಮೇಲಕ್ಕೆ ಎತ್ತಿ ಹಿಡಿದಿದ್ದಾರೆ. ಜೈ ಡಿ ಬಾಸ್. ಡಿ ಬಾಸ್ ರವರಿಗೆ ಒಂದು ನಮನವಾಗಲಿ. ವಿಜಯಲಕ್ಷ್ಮಿ ಅವರ ಬಗ್ಗೆ ಕಾಮೆಂಟ್ ಮಾಡಿ.